ಇನ್ನೇನು ಮಾವಿನಕಾಯಿ ಸೀಸನ್ ಮುಗ್ಯಾಕೆ ಬಂತು, ಅದಕ್ಕೆ ನಾನು ನಿಮ್ಗೊಂದು ಲಾಸ್ಟ್ ಇದೊಂದು ಮಾವಿನಕಾಯಿ ರೆಸಿಪಿ ತೋರ್ಸಾತ್ತೀನಿ. ಕಟ್ಟಾ ಮಿಟ್ಟ ಉಪ್ಪಿನಕಾಯಿ ಮಾಡೋದಂತ ಹೇಳಿ ಭಾಳ ಟೇಸ್ಟಿಯಾಗಿರ್ತೈತಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಹುಳಿ ಸಿಹಿ ಮಿಶ್ರಿತ ಒಂದು ಉಪ್ಪಿನಕಾಯಿ ತೊಗೊಂಬಂದೇನೆ ರೆಸಿಪಿನ. ನೀವು ಒಮ್ಮೆ ಟ್ರೈ ಮಾಡಿರಿ ಇಷ್ಟ ಆದ್ರೆ. ಮೊದಲಿಗೆ ಮಾವಿನಕಾಯಿ ತೊಗೊಳ್ರಿ, ಎರಡು ಹುಳಿಯಾಗಿರೋಂತಹ ಮಾವಿನಕಾಯಿ ತೊಗೊಳ್ರಿ. ಅದನ್ನ ಮ್ಯಾಲಿನ ಸ್ವಚ್ಛಗೆ ತೊಳೆದು ಮ್ಯಾಲಿನ ಸಿಪ್ಪಿನ ಈ ರೀತಿ ತೆಗೆದಿಟ್ಕೊಳ್ರಿ. ಪೂರ್ತಿಯಾಗಿ ತೆಗೀರಿ ಅದನ್ನೆಲ್ಲ ಮೇಲಿನ ಸಿಪ್ಪಿನ. ನಿಮ್ಗೆ ಬೇಕಾದಂತಹ ಸೈಜ್ನೊಳಗೆ ಕಟ್ ಮಾಡ್ಕೊಳ್ರಿ. ನಾನಿಲ್ಲಿ ತೆಳ್ಳಗೆ ಉದ್ದುದ್ದಾಗೆ ಕಟ್ ಮಾಡತ್ತೀನಿ. ನೀವು ಬೇಕಿದ್ರೆ ಸಣ್ಣ ಸಣ್ಣದಾಗಿ ಹೋಳುಗಳನ್ನು ಮಾಡ್ಕೋಬೋದು. ನಾ ಇಲ್ಲಿ ಸ್ಲೈಸ್ ಥರ ಕಟ್ ಮಾಡಿ ತೆಳ್ಳಗೆ ಉದ್ದಗೆ ಕಟ್ ಮಾಡ್ಕೊಳ್ತೀನಿ. ಇದೇ ರೀತಿ ನೀವು ಎಲ್ಲನೂ ಮಾಡಿಟ್ಕೊಳ್ರಿ. ಮೊದಲಿಗೆ ನಾನಿಲ್ಲಿ ಇದೇ ರೀತಿ ಎರಡು ಮಾವಿನಕಾಯಿ ಹೋಳನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ. ಎರಡು ಮಾವಿನಕಾಯಿಗೆ ನಾನು ಒಂದಿಲ್ಲಿ 400 ಗ್ರಾಮ್ನಷ್ಟು ಬೆಲ್ಲನ ತೊಗೊಂಡೇನಿ. ಅದಕ್ಕೊಂದು ಕಾಲು ಕಪ್ ಅರ್ಧ ಕಪ್ನಷ್ಟು ನೀರು ಹಾಕಿ ಬೆಲ್ಲ ಕರಗಿಸಿ ಇಟ್ಟೇನಿ. ಈ ಕಡೆ ಚಕ್ಕಿ, 4 ಏಲಕ್ಕಿ ನಾ ಇವನ್ನ ಜಜ್ಕೊಳ್ತೇನೆ. ಒಂದೆರಡು ಲವಂಗನೂ ಹಾಕ್ಕೋಬೋದು. ಇವನ್ನ ಪುಡಿ ನುಣ್ಣಗೆ ಪುಡಿ ಮಾಡೋದೇನು ಬೇಡ, ಒಂದು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕಾಗ್ತೈತಿ. ಚಕ್ಕಿ ಮತ್ತು ಚಕ್ಕಿ ಅಥವಾ ದಾಲ್ಚಿನ್ನಿ ಏಲಕ್ಕಿ ಇವನ್ನ ಹಾಕೋದ್ರಿಂದ ಘಮ ಚಲೋ ಬರ್ತೈತಿ. ಉಪ್ಪಿನಕಾಯಿಗೆ ಮಸಾಲೆ ಯಾರು ಹಾಕ್ತಾರನ ಅಂತ ನೀವು ಅನ್ನಿಸ್ಬೋದು, ಆದರೆ ಈ ಕಟ್ಟಾ ಮಿಠ ಉಪ್ಪಿನಕಾಯಿಗೆ ನಾವು ಈ ಥರ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕಾಗ್ತೈತಿ. ಇದು ಒಂದು ಸ್ವಲ್ಪ ಡಿಫ್ರೆಂಟ್ನ ಅನಿಸ್ತೈತಿ ನಿಮ್ಗೆ. ಈ ರೀತಿ ನಾವು ಮಸಾಲೆನ ಮಾಡಿ ಸ್ವಲ್ಪ ತರಿ ತರಿಯಾಗಿ ಮಾಡಿರೋದನ್ನ ಒಂದು ಸೈಡ್ ಎತ್ತಿಟ್ಕೊಳ್ರಿ. ಬೆಲ್ಲನ ಈಗ ಪಾಕ ಬರಸ್ಕೊಳ್ಳೋಷ್ಟೇನು ಬೇಡ, ಬಿಸಿ ಆಗಿದ್ರೆ ಅಂದ್ರೆ ಪೂರ್ತಿಯಾಗಿ ಕರಗಿದ್ರೆ ಸಾಕು. ಆಮೇಲೆ ಒಂದು ಬಾಣಲಿ ಒಳಗೆ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸ್ವೆ, 1 ಚಮಚದಷ್ಟು ಬಡೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದನ್ನ ಹಾಕೀನಿ. ಆಮೇಲೆ ಕುಟ್ಟಿ ಪುಡಿ ಮಾಡಿರುವಂತಹದ್ದನ್ನು ಹಾಕ್ಕೊಳ್ತೀನಿ. ಅದೇನು ದಾಲ್ಚಿನ್ನಿ ಏಲಕ್ಕಿ ಅವನ್ನೆಲ್ಲ ಕುಟ್ಟಿ ಪುಡಿ ಮಾಡಿದ್ನಲ್ಲ ಅದನ್ನ ಹಾಕ್ಕೊಳ್ಳೋದು. ಹಿಂಗೆ ಹಾಕ್ಕೊಳ್ತೀನಿ. ಉಪ್ಪಿನಕಾಯಿಗೆ ಹಿಂಗಿದ್ರನ ಟೇಸ್ಟ್ ಅನಿಸ್ತೈತಿ. ಆಮೇಲೆ 1 ಚಮಚದಷ್ಟು ಮೆಂತ್ಯಕಾಳು ಹಾಕೀನಿ, ಒಣ ಮೆಂತ್ಯಕಾಳು ಇವು. ಆಮೇಲೆ ಅಚ್ಕಾರ ಸ್ಟೋವ್ ಆಫ್ ಮಾಡಿದ ಮೇಲೆ ಇದಕ್ಕೆ 2 ಚಮಚದಷ್ಟು ಅಚ್ಕಾರ ಪುಡಿ ಹಾಕ್ಕೊಳ್ತೀನಿ. ಎಣ್ಣೆ ಒಳಗೆ ಯಾಕೆ ಹಾಕ್ಬೇಕಂದ್ರೆ ಕಲರ್ ಚಲೋ ಬರ್ತೈತಿ, ಅದ್ರ ಸಲುವಾಗಿ ಎಣ್ಣೆ ಒಳಗನ ಈ ಒಂದು ಖಾರ ಪುಡಿನ ಹಾಕ್ಕೊಳ್ರಿ. ನಾನು 2 ಚಮಚ ಹಾಕೀನಿ, ಅಂದ್ರೆ ಒಂದು ಮಾವಿನಕಾಯಿಗೆ 1 ಚಮಚದಷ್ಟು ಖಾರ ಪುಡಿ, 2 ಮಾವಿನಕಾಯಿ ತೊಗೊಂಡಿನಿ 2 ಹಾಕೀನಿ, 2 ಚಮಚದಷ್ಟು. ಇವಿಷ್ಟನ್ನು ಹಾಕಿ ಮತ್ತು ನೀವು ಗ್ಯಾಸ್ ಆನ್ ಮಾಡಿಕೊಂಡು ಇದೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗ್ತೈತಿ. ಸ್ಟೋವ್ ಯಾಕೆ ಆಫ್ ಮಾಡಿದೆ ಅಂತಂದ್ರೆ ಅದು ಘಾಟನೂ ಬರ್ತೈತಿ ಖಾರ ಪುಡಿ ಹಾಕಿದ್ದಕ್ಕೆ. ಆಮೇಲೆ ಅದು ಜಲ್ದಿನ ಹೊತ್ತು ಹೋಗ್ತೈತಿ, ಅದರ ಸಲುವಾಗಿ ವಿಷ ಆಗ್ತೈತಿ ತಿನ್ನೋವಾಗ ಹೊತ್ತದಂತಂದ್ರೆ. ಅದಕ್ಕೆ ನಾನು ಸ್ಟೋವ್ ಆಫ್ ಮಾಡಿ ಖಾರ ಪುಡಿ ಹಾಕಿದೆ. ಈಗ ಮತ್ತೆ ಸ್ಟೋವ್ ಆನ್ ಮಾಡಿ ನಾ ಏನು ಮಾಡ್ತೇನೆ, ಇದನ್ನ ಕುದ್ಸಾಕಿರ್ತೇನೆ. ಒಂದು 5ರಿಂದ 6 ನಿಮಿಷ ಸಣ್ಣ ಉರಿ ಒಳಗೆ ಕುದಿಸ್ಬೇಕು. ಅಗದಿ ಸಣ್ಣ ಉರಿ ಒಳಗೆ ಚೆಂದಾಗಿ ಇದು ಕುದೀಲಿ. ಈ ಕಡೆ ಕುದ್ಸಾಕಿಟ್ಮೇಲೆ ಆಮೇಲೆ ಸ್ವಲ್ಪ ಕುದ್ದೈತಿ ಅಂತ ಅನ್ನಿಸ್ದಾಗ ನಾನು ಆ ಬೆಲ್ಲನ ಶೋಧಿಸ್ಕೊಳ್ತೀನಿ. ಸ್ವಲ್ಪ ಬೆಲ್ಲ ಕರಗಿಸಿಟ್ಕೊಂಡಿರ್ತೀವಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಗಟ್ಟಿಗೆ ಪಾಕದ ಥರ ಮಾಡ್ಕೊಂಡೀನಿ. ಅಂಟು ಪಾಕ ಅಂತೇನಲ್ಲ, ಒಟ್ಟು ಒಂದು ಸ್ವಲ್ಪ ಇದು ಬೆಲ್ಲದ ಪಾಕ ಗಟ್ಟಿನ ಐತಿ. ಯಾಕಂದ್ರೆ ನಾನು ನೀರು ಸ್ವಲ್ಪ ಹಾಕೀನಿ. ಆ ಬೆಲ್ಲದ ಪಾಕ ಮಾಡಿರೋದನ್ನು ಇದಕ್ಕೆ ಶೋಧಿಸ್ಕೊಳ್ತೀನಿ. ಡೈರೆಕ್ಟಾಗಿ ಇದೇ ಹೋಳಿಗೆನ ಹಾಕ್ಕೊಳ್ರಿ ನೀವು. ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಕುದಿಸ್ರಿ, ಅವಾಗ ಗಟ್ಟಿ ಅನಿಸ್ತೈತಿ. ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರವಾಗಿ ಇದು ಒಂಥರ ಉಪ್ಪಿನಕಾಯಿ ಡಿಫ್ರೆಂಟ್ ಆಗಿರ್ತೈತಿ. ನಾವು ತಿನ್ನೋವಾಗ ಬಾಯೊಳಗೆ ಒಂಥರ ಮಸಾಲೆ ಫ್ಲೇವರ್ ಸಿಗ್ತೈತಿ. ಆಮೇಲೆ ಮಧ್ಯೆ ಮಧ್ಯೆ ಬಡೆ ಸೋಪಿನ ಕಾಳುಗಳು ಇರ್ತಾವಲ್ಲ, ಅದು ಟೇಸ್ಟು ಕೊಡ್ತೈತಿ. ಹೀಗಾಗಿ ಈ ಚಟ್ನಿ ಒಂದು ಇದು ಸಾರಿ ಇದು ಉಪ್ಪಿನಕಾಯಿ ಒಂದು ಸ್ವಲ್ಪ ವಿಶೇಷ ರುಚಿ ಅಂತಲೇ ಹೇಳ್ಬೋದು. ಇದು ಒಂದು ಸ್ವಲ್ಪ ಬೆಲ್ಲ ಪಾಕ ಹಾಕಿದ ಮೇಲೆ ಒಂದು 3ರಿಂದ 4 ನಿಮಿಷ ಕುದಿಸ್ಕೊಳ್ರಿ. ಉಪ್ಪು ರುಚಿಗೆ ನೋಡಿ ಹಾಕ್ಕೊಳಕತ್ತೀನಿ. ಉಪ್ಪು ಮೊದಲು ಹಾಕಬೇಕಾಗಿತ್ತು, ನಾನು ಈಗ ಹಾಕಾಕತ್ತೀನಿ. ಬೆಲ್ಲದ ಪಾಕ ಹಾಕಿದ ಮೇಲೆ ಮತ್ತೊಂದು 4ರಿಂದ 5 ನಿಮಿಷ ಕುದಿಸ್ಕೊಂಡೇ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ರಿ. ಈಗ ಕಟ್ಟಾ ಮಿಠ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಮೊಸರನ್ನದ ಜೊತೆ, ಚಿತ್ರಾನ್ನ ಜೊತೆ ತಿನ್ನೋದಕ್ಕಂತೂ ಮಸ್ತ್ ಇರ್ತೈತಿ. ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರವಾದಂಥ ಈ ಉಪ್ಪಿನಕಾಯಿ ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ.